ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. Friends, ಇವತ್ತಿನ ಸಂಚಿಕೆಯಲ್ಲಿ ಭಾಗ್ಯಲಕ್ಷ್ಮಿ ಏನಾಗುತ್ತೆ ಅಂತ ಹೇಳಿ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ, ಸಂಚಿಕೆ ಶುರುವಿನಲ್ಲಿ ಕನ್ನಿಕಾ ಆಫೀಸಿಗೆ ಬರ್ತಾಳೆ. ಕನ್ನಿಕಾ ಆಫೀಸಿಗೆ ಬಂದಾಗ ಕುಸುಮ ಮತ್ತು ಭಾಗ್ಯ ಬಂದಿರ್ತಾರೆ. ಅಲ್ಲಿ ಕನ್ನಿಕಾ ಕೇಳ್ತಾಳೆ, ನೀವು ಯಾಕೆ ಇಲ್ಲಿಗೆ ಬಂದಿದ್ದೀರಾ ಅಂತ. ನನ್ನ ಸೊಸೆ ಭಾಗ್ಯ ಯಾಕೆ ಇಲ್ಲಿಗೆ ಬಂದಿದ್ದಾರೆ ಅದೆಲ್ಲ ನಾನು ಹೇಳಿದ್ನಲ್ಲ, ಉತ್ತರ ಕೊಡ್ತೀನಿ, ಆದರೆ ನೀನು ಮೊದಲು ಊಟ ಮಾಡು ಭಾಗ್ಯ ಹೇಳಮ್ಮ ಇವಳಿಗೆ ಅಂತ ಕುಸುಮ ಹೇಳಿದಾಗ, ಹೌದು ಕನಿಕಾ, ಊಟ ಬಿಸಿ ಬಿಸಿ ಆಗಿದೆ, ಬಾ ಊಟ ಮಾಡು ಅಂತ ಹೇಳಿದಾಗ, ಏಯ್ ಸಾಕು ನಿಲ್ಲಿಸು, ಯಾವಳಿಗೆ ಬೇಕು ನಿನ್ನ ಊಟ ಅಂತ ಹೇಳ್ತಾಳೆ. ಏನು ಯಾರಿಗೆ ಬೇಕು ನಿನ್ನ ಊಟನ? ಅಯ್ಯೋ ನೀವೆಲ್ಲರೂ ಈಗ ಊಟ ಮಾಡಿ ಬಹಳ ರುಚಿಯಾಗಿದೆ ಅಂತ ಹೇಳಿದ್ರಲ್ಲ, ಯಾರ್ಯಾರಿಗೆ ಬೇಕು ಈ ಊಟ ಅಂತ ಕುಸುಮ ಕೇಳ್ತಾಳೆ. ಆಗ ಕನಿಕಾ ಎಂಪ್ಲಾಯೀಸ್ ಈ ಥರ ಊಟ ಸಿಕ್ಕಿದ್ರೆ ಯಾರಾದರೂ ಬಿಡ್ತಾರಾ ಮೇಡಮ್, ನನಗೆ ಇನ್ನೂ ಸ್ವಲ್ಪ ಬೇಕು ಅಂತ ಹೇಳೋಕ್ಕೆ ಶುರು ಮಾಡ್ತಾರೆ ಒಬ್ಬೊಬ್ಬರೇ. ಆಗ ಕನಿಕಾ ಕೋಪ ಮಾಡಿಕೊಂಡು ಭಾಗ್ಯ ಮರ್ಯಾದೆಯಿಂದ ಎಲ್ಲರೂ ಹೋದರೆ ಸರಿ ಅಂತ ಬೆರಳು ತೋರಿಸಿ ಹೇಳಿದಾಗ, ಕನಿಕಾ ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಮ್ಮ, ಹೊರಟ್ಬಿಡ್ತೀವಿ, ಇನ್ನೊಂದು ಸ್ವಲ್ಪ ಹೊತ್ತು ಅಷ್ಟೇ, ಏನೂ ಇಲ್ಲ, ನಿನ್ನ ಕೆಲಸಗಾರರ ಹತ್ರ ಒಂದೇ ಒಂದು ಪ್ರಶ್ನೆ ಕೇಳೋದಿತ್ತು, ಅವರಿಗೆ ಉತ್ತರ ಕೊಡಲಿ, ಆ ಉತ್ತರ ಕೇಳ್ಕೊಂಡ ತಕ್ಷಣ ನಾವಿಲ್ಲಿಂದ ಹೊರಟೋಗ್ತೀವಿ ಅಂತ ಕುಸುಮ ಹೇಳಿದಾಗ, ಅದೆಲ್ಲ ಏನೂ ಬೇಕಾಗಿಲ್ಲ, ಸುಮ್ಮನೆ ಇಲ್ಲಿಂದ ಹೋದರೆ ಸರಿ ಅಂತ ಕನ್ನಿಕಾ ಹೇಳ್ತಾಳೆ. ಆಗ ಆಯ್ತಮ್ಮ ಹೋಗ್ತೀವಿ ಹೋಗ್ತೀವಿ, ಒಂದು ನಿಮಿಷ ಇರು, ನಿಮ್ಗೆಲ್ರಿಗೂ ಒಂದು ಪ್ರಶ್ನೆ, ನೀವೆಲ್ಲರೂ ಯಾಕೆ ಕೆಲಸ ಮಾಡ್ತಿದ್ದೀರಾ ಅಂತ ಕುಸುಮ ಕೇಳ್ತಾಳೆ. ಆದರೆ ಅದಕ್ಕೆ ಯಾರೂ ಉತ್ತರ ಕೊಡೋದಿಲ್ಲ. ಆಗ ಮತ್ತೆ ಭಾಗ್ಯ ಇಂಗ್ಲೀಷ್ ಅಂತ ಕುಸುಮ ಹೇಳಿದಾಗ ಭಾಗ್ಯ ಹೇಳ್ತಾಳೆ, why you people working here ಅಂತ ಭಾಗ್ಯ ಕೇಳ್ತಾಳೆ. ಒಬ್ಬ ಹುಡುಗ ಹೇಳ್ತಾನೆ ಫಾರ್ ಗ್ರೋತ್ ಅಂತ. ಆಗ ಕುಸುಮ ಬಿದ್ದು ಬಿದ್ದು ನಗಕ್ಕೆ ಶುರು ಮಾಡ್ತಾಳೆ. ಹಾಗೆ ಭಾಗ್ಯನೂ ನಗಕ್ಕೆ ಶುರು ಮಾಡ್ತಾಳೆ. ನಂತರ ಕುಸುಮ ಬೇರೆ ಬೇರೆ ಯಾರಾದರೂ ಬೇರೆ ಹೇಳಿ ಅಂತ ಹೇಳ್ತಾಳೆ. ನಾನು ತುಂಬ ದೊಡ್ಡ ಪೊಸಿಷನ್ಗೆ ಹೋಗಬೇಕು ಅಂತ ಇನ್ನೊಬ್ಬ ಹುಡುಗ ಹೇಳ್ತಾನೆ. ಆಗ ಮತ್ತೆ ಭಾಗ್ಯ ಮತ್ತು ಕುಸುಮ ಎಲ್ಲರೂ ನಗಕ್ಕೆ ಶುರು ಮಾಡ್ತಾರೆ. ತುಂಬ ಚೆನ್ನಾಗಿ ಜೀವನ ಮಾಡಬೇಕು, ಅದಕ್ಕೆ ಇಲ್ಲಿ ಕೆಲಸ ಮಾಡ್ತೀವಿ ಅಂತ ಇನ್ನೊಬ್ಬ ಹೇಳ್ತಾನೆ. ಅದನ್ನೆಲ್ಲ ನೋಡಿಕೊಂಡು ಕನ್ನಿಕಾ ಯಾಕೆ ನಗ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಆಗ ಇನ್ಯಾಕೆ ಕನ್ನಿಕಾ, ಇವರೆಲ್ಲ ಈಡೇರ್ದಿರೋ ಆಸೆಗಳನ್ನ ನಿಂತ್ಕೊಂಡಿದ್ದೀರಲ್ಲ, ಅದಕ್ಕೆ ನಗು ಬಂತು ಅಂತ ಕುಸುಮ ಹೇಳಿದಾಗ, ನೀನು ಈಡೇರಲ್ವಾ, ಏನು ಮೇಡಮ್ ನಿಮ್ಮ ಮಾತಿನ ಅರ್ಥ ಅಂತ ಒಬ್ಬ ಹುಡುಗ ಕೇಳಿದಾಗ, ಏನರ್ಥ ಅಂತ ಕೇಳ್ತಾ ಇದೆಯಲ್ಲ, ಏನಿಲ್ಲಪ್ಪ, ನಿಮ್ಮ ಬಾಸ್ ಇದ್ದಾಳಲ್ಲ ಕನ್ನಿಕಾ, ಒಳ್ಳೆ ಜೀವನ ಬೆಳವಣಿಗೆ, ದೊಡ್ಡ ದೊಡ್ಡ ಕನಸುಗಳಿವೆಲ್ಲ ಕನಸಾಗೆ ಉಳ್ಕೊಳ್ಳುತ್ತೆ ಅಂತ ಕುಸುಮ ಹೇಳಿದಾಗ, ಯಾಕೆ ಮೇಡಮ್ ಕನಸಾಗೆ ಉಳಿಯುತ್ತೆ ಅಂತ ಒಬ್ಬ ಮತ್ತೆ ಕೇಳ್ತಾನೆ. ಯಾಕಂದರೆ ಈ ನಿಮ್ಮ ಬಾಸ್ ಇದ್ದಾಳಲ್ಲ, ಅವಳು ದೊಡ್ಡ ಮನೆ ಹಾಳಿ, ಅವಳು ಕೆಟ್ಟವಳು, ಜಗತ್ತಲ್ಲಿ ಮಾಡಬಾರ್ದು ಕೆಟ್ಟ ಕೆಲಸ ಎಲ್ಲ ಮಾಡ್ತಾಳೆ, ಇನ್ನೊಬ್ಬರ ಜೀವನ ಹಾಳು ಮಾಡ್ತಾಳೆ, ಇನ್ನೊಬ್ಬರ ಮನೆಗೆ ಕನ್ನ ಹಾಕ್ತಾಳೆ, ನಿಮಗೆ ನಂಬಿಕೆ ಬರ್ತಾ ಇಲ್ಲ ಅಲ್ವಾ? ನಾನೊಂದು ಉದಾಹರಣೆ ಕೊಡ್ತೀನಿ ಕೇಳಿ. ಈಗ ನೀವು ತಿಂತಾ ಇದ್ದೀರಲ್ಲ ಈ ಊಟಕ್ಕೆ ಆ ಬಿಸ್ನೆಸ್ನ ನನ್ನ ಸೊಸೆ ಮಾಡಬಾರ್ದು ಅಂತ ನನ್ನ ಸೊಸೆಗೆ ಇರೋಕೆ ಬರೋ ಕಷ್ಟ ಎಲ್ಲ ತಗೊಂಡು ಬಂದಿಟ್ಲು ಈ ನಿಮ್ಮ ಬಾಸ್ ಕನ್ನಿಕಾ. ಯಾಕೆ ಮತ್ತೆ ಹೀಗೆ ನೋಡ್ತಾ ಇದ್ದೀರಾ, ನಿಮ್ಗೆ ನಂಬಿಕೆ ಬರ್ತಾ ಇಲ್ವಾ, ಇವಳಿಗೆ ನಾಚಿಕೆ ಆಗಬೇಕು, ದೊಡ್ಡ ಮನುಷ್ಯರು ಅಂದ್ಕೊಂಡವಳು ಇಂಥ ಕೆಲಸ ಮಾಡ್ತಾ ಇದ್ದಾಳೆ ಯೋಗ್ಯತೆ ಇಲ್ದಿದ್ದವಳು ಅಂತ ಕುಸುಮ ಹೇಳಿದಾಗ ಅಲ್ಲಿರೋ ಎಂಪ್ಲಾಯೀಸ್ ಎಲ್ಲ ಕನ್ನಿಕಾನ ವಿಚಿತ್ರವಾಗಿ ನೋಡಿಕೊಂಡು ಗುಸುಗುಸು ಪಿಸು ಪಿಸು ಅಂತ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಇನ್ನೊಂದು ಕಡೆ ತಾಂಡವ್ ಮತ್ತು ಗೌರವ್ ಎಲ್ಲರೂ ಸುತ್ತಮುತ್ತ ಕುತ್ಕೊಂಡು ಊಟ ಮಾಡ್ತಾ ಇರುವಾಗ ಗೌರವ್ ಹೇಳ್ತಾನೆ, thank you so much sir, ನೀವು ನಮ್ಮನ್ನು ಇಲ್ಲಿ ಕರೆದು ಊಟ ಮಾಡೋಕ್ಕೆ ಹೇಳಿದ್ದಕ್ಕೆ ಅಂತ ಹೇಳಿದಾಗ it's okay, ಆದರೆ ಊಟ ಮಾತ್ರ ಸೂಪರ್, ವಾವ್, ಈ ಊಟ ಮಾಡಿದವರು ಯಾವಾಗಲೂ ಸುಖವಾಗಿರಲಿ, ತಣ್ಣಗಿಟ್ಟಿರಪ್ಪ ದೇವರೇ ಅಂತ ತಾಂಡವ್ ಬೇಡ್ಕೊತಾ ಇರ್ತಾನೆ. ಈ ಕಡೆ ಶ್ರೇಷ್ಠ ಅದನ್ನು ಕೇಳಿಸ್ಕೊಂಡು, ತಾಂಡವ್ ಸ್ಟಾಪ್ it, ಎಷ್ಟಂತ ಅಡುಗೆ ಮಾಡಿದವ್ರನ್ನ ಹೊಗಳ್ತೀಯ ಅಂತ ಹೇಳಿದಾಗ, ಒಳ್ಳೆ ಬೇಕು ಶ್ರೇಷ್ಠ, ಅಷ್ಟು ಸೂಪರಾಗಿರೋ ಅಡುಗೆ ಮಾಡ್ತಾರೆ, ಹೊಗಳದೇ ಇದ್ದರೆ ಹೇಗೆ ಅಂತ ತಾಂಡವ್ ಹೇಳ್ತಾನೆ. ಅದನ್ನು ಕೇಳಿಸ್ಕೊಂಡು ಗೌರವ್, ಶ್ರೇಷ್ಠ ಮೇಡಮ್, ಗೌರವ್ ಸರ್, ಗೌರವ್ ಈ ಊಟಕ್ಕೆ ಎಷ್ಟು ಎಷ್ಟು ಫ್ಯಾನ್ ಆಗಿದ್ದಾರೆ ಅಂದರೆ ಇನ್ನೊಂದು ಕ್ಯಾರಿಯರ್ ಬಾಕ್ಸ್ನ ತೊಗೊಂಡು ಬಂದು ಇಟ್ಕೊಂಡಿದ್ದಾರೆ ಅಂತ ಹೇಳ್ತಾನೆ. ಅದನ್ನು ಕೇಳಿಸ್ಕೊಂಡು ಶ್ರೇಷ್ಠ, ಹೌದಾ ತಾಂಡವ್, ಯಾಕೆ ಇನ್ನೊಂದು ಕ್ಯಾರಿಯರ್ ಬಾಕ್ಸ್ನ ಇಟ್ಕೊಂಡಿದ್ಯಾ ಅಂತ ಹೇಳಿದಾಗ ಗೌರವ್ ಹೇಳ್ತಾನೆ, ಮೋಸ್ಟ್ಲಿ ನೈಟ್ಗೆ ಇರಬೇಕು ಸರ್, ನೀವು ನೈಟ್ಗೆ ಬೇಕು ಅಂದರೆ ಫ್ರೆಶ್ ಆಗಿ ಊಟನ ಆರ್ಡರ್ ಮಾಡ್ಕೋಬೋದಿತ್ತಲ್ವಾ ಅಂತ ಹೇಳಿದಾಗ, ಛೆ ಛೆ, ಇದು ನೈಟ್ಗಲ್ಲ, ನೈಟ್ಗೆ ನಾನು ಯಾಕೆ ಈಗಲೇ ತರಿಸ್ಕೊಳ್ಳಿ, ಅದಕ್ಕೆ ಫ್ರೆಶ್ ಆಗಿ ನಾನು ಆರ್ಡರ್ ಮಾಡ್ತೀನಿ, ಆದರೆ ಇದು ಯಾರಿಗೋ ಒಬ್ಬರಿಗೆ ಟೇಸ್ಟ್ ಮಾಡ್ಸೋಕ್ಕಿದೆ ಅಂತ ತಾಂಡವ್ ಹೇಳ್ತಾನೆ. ಅದನ್ನು ಕೇಳಿಸ್ಕೊಂಡು ಯಾರಿಗೆ ತಾಂಡವ್, ಅಟ್ಲೀಸ್ಟ್ ಎಲ್ಲಿಗೆ ಹೋಗ್ತಿದ್ಯಾ ಅಂತ ಹೇಳು ಅಂತ ಶ್ರೇಷ್ಠ ಹೇಳಿದಾಗ, ಬಂದು ಹೇಳ್ತೀನಿ, ನಾನು ಹೊಟ್ಟೆ ತುಂಬಿತು, ನಾನು ನಿನಗೆ ಬರ್ತೀನಿ ಅಂತ ಹೇಳಿಬಿಟ್ಟು ತಾಂಡವ್ ಇನ್ನೊಂದು ಕ್ಯಾರಿಯರ್ ಬಾಕ್ಸ್ನ ಎತ್ಕೊಂಡು ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಅದನ್ನು ನೋಡಿಕೊಂಡು ಶ್ರೇಷ್ಠಗೆ ಏನೋ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಇನ್ನೊಂದು ಕಡೆ ಕನ್ನಿಕಾ ತುಂಬ ಕೋಪ ಮಾಡಿಕೊಂಡು ಏ ಅಂತ ಕುಸುಮಾಗೆ ಬೆರಳು ತೋರಿಸಿದಾಗ ಅದನ್ನು ನೋಡಿಕೊಂಡು ಭಾಗ್ಯ ಅವಳ ಎದುರುಗಡೆ ಬಂದು, ಕನ್ನಿಕಾ, ನಾನು ನಿನಗೆ ಎಷ್ಟು ಸರಿ ಹೇಳಿದ್ದೀನಿ, ನನ್ನ ಅತ್ತೆ ಮುಂದೆ ಮಾತಾಡುವಾಗ ಮರ್ಯಾದೆ, ಹಾಗೆ ಮಾತಿನ ಮೇಲೆ ಹಿಡ್ತಾ ಇಟ್ಕೋ ಅಂತ, ಆದರೆ ಪದೇ ಪದೇ ತಪ್ಪು ಮಾಡ್ತಾ ಇದ್ದೀಯಾ, ಇನ್ನೊಂದು ಸರಿ ನನ್ನ ಬಾಯಿ ಮಾತಾಡಲ್ಲ, ಕೈ ಮಾತಾಡಬೇಕಾಗತ್ತೆ. ಇನ್ನೊಂದು ಕಡೆ ಪೂಜಾ ಪಾನಿಪುರಿ ತಗೊಂಡು ಪೇಮೆಂಟ್ ಆಗಿದೆ ಅಂತ ಪಾನಿಪುರಿ ತಗೊಂಡು ಒಳಗಡೆ ಹೋಗ್ತಾರೆ. ಕಿಶನ್ ತಂದ್ಯಾ, ಕೊಡು ಕೊಡು, ಎಷ್ಟೊತ್ತು ಅಂತ ಹೇಳಿಬಿಟ್ಟು ಒಂದು ಪಾನಿಪುರಿ ತಿನ್ನೋದು, ಕೋಲ್ಡ್ ಕಾಫಿ ಕುಡಿಯೋದು ಮಾಡ್ತಾ ಇರ್ತಾನೆ. ಅದನ್ನ ನೋಡ್ಕೊಂಡು ಪೂಜಾ, ಇವನೇನು ಮನುಷ್ಯನ ಪ್ರಾಣಿನ, ಪ್ರಾಣಿಗಳಾದರೂ ಸ್ವಲ್ಪ ನೀಟಾಗಿ ತಿಂತವೆ, ಇವ್ನು ನೋಡಿದ್ರೆ ವಿಚಿತ್ರವಾಗಿ ತಿಂತಾ ಇದ್ದಾನಲ್ಲ ಗಲೀಜು ಅಂತ ಅಸಹ್ಯ ಪಟ್ಕೊತಿದ್ರೆ, ಈ ಕಡೆ ಪಾನಿಪುರಿ ಒಂದು ಪ್ಲೇಟ್ನ ತಿನ್ಕೊಂಡು ವಾವ್ ಎಷ್ಟು ಟೇಸ್ಟಿಯಾಗಿದೆ ಅಂದರೆ ಇದು 5 ಸ್ಟಾರ್ ಹೋಟೆಲಲ್ಲೂ ಇಷ್ಟೊಂದು ಟೇಸ್ಟ್ ಸಿಗಲ್ಲ. ಪೂಜಾ ಏನು ಒಂದೇ ಪ್ಲೇಟ್ ತಂದಿದ್ಯಲ್ಲ, ಹೋಗಿ ಇನ್ನೂ 4 ಪ್ಲೇಟ್ ತೊಗೊಂಡು ಬಾ ಅಂತ ಹೇಳಿದಾಗ, ಏನಿನ್ನು 4 ಪ್ಲೇಟಾ, ನನ್ನ ಕೈಲಾಗಲ್ಲ ಅಂತ ಹೇಳಿದಾಗ, ಬಾಸ್ ನಾನಾ ನೀನಾ ಅಂತ ಕಿಶನ್ ಕೇಳ್ತಾನೆ. ನಂತರ ಬೇರೆ ದಾರಿ ಇಲ್ಲದೆ ಪೂಜೆ ಹೋಗಿ ಮತ್ತೆ 4 ಪ್ಲೇಟ್ ತೊಗೊಂಡು ಬಂದು ಕಿಶನ್ ಮುಂದೆ ಇಟ್ಟಾಗ ಆಹಾ ಸೂಪರ್ ಆಗಿದೆ ಅಂತ ಹೇಳಿಬಿಟ್ಟು ಕಿಶನ್ ಮತ್ತೆ ತಿನ್ನೋಕ್ಕೆ ಶುರು ಮಾಡ್ತಾನೆ. ಇನ್ನೊಂದು ಕಡೆ ಪೂಜಾ ಇದನ್ನೆಲ್ಲ ನೋಡಿ ತುಂಬಾ ಅಸಹ್ಯ ಪಟ್ಕೊತಿರ್ತಾಳೆ. ನಂತರ ಟೈಮ್ ಆಗಿರುತ್ತೆ ಅವಳಿಗೆ. ಈ ಕಡೆ ಕಿಶನ್ ಪೂರ್ತಿ ತಿನ್ಬಿಟ್ಟು ಟಿಶ್ಯೂ ಟಿಶ್ಯೂ ಅಂತ ಹೇಳಿದಾಗ ಬೇರೆ ದಾರಿ ಇಲ್ಲದೆ ಪೂಜಾ ಟಿಶ್ಯೂನ್ ಕೊಡ್ತಾಳೆ. ನಂತರ ಆಯಿತು ಚೀ ಹೊರಡೋಣವಾ ಅಂತ ಹೇಳಿದಾಗ, ಏನೋ ಹೊರಡೋದ ಮೀಟಿಂಗ್ ಅಂತ ಹೇಳಿದೆ ಅಂತ ಪೂಜಾ ಕೇಳಿದಾಗ, ಕ್ಯಾನ್ಸಲ್ ಆಯಿತು, ಈಗ ಜಿಮ್ಗೆ ಹೋಗೋಣ, ಅಲ್ಲೊಂದು ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದಾಗ, ಸಾರಿ ಮಿಸ್ಟರ್ ಬಾಸ್, ನನ್ನ ಟೈಮಿಂಗ್ಸ್ ಮುಗಿದು, ವರ್ಕಿಂಗ್ ಟೈಮಿಂಗ್ಸ್ ಮುಗಿದು 20 ನಿಮಿಷ ಆಗಿದೆ, ನಾನಿನ್ನೂ ಜಿಮ್ಗೆ ಬಂದು ಹೋಗೋ ಅಷ್ಟರಲ್ಲಿ ತುಂಬಾ ಲೇಟ್ ಆಗುತ್ತೆ, ಸೊ ನಾನೇನು ಬರಲ್ಲ.
ನೀವೇನು ಹೇಳಿದ್ರು ನಾನೇನು ಕೇಳಲ್ಲ ಅಂತ ಹೇಳಿಬಿಟ್ಟು ಪೂಜಾ ಅಲ್ಲಿಂದ ಹೊರಟೋಗ್ತಿದ್ರೆ ಈ ಕಡೆ ಅದನ್ನು ನೋಡಿಕೊಂಡು ಆಹಾ ಮಚ್ಚಿನ ಉರ್ಸೋಕ್ಕೆ ಎಷ್ಟು ಖುಷಿ ಆಗುತ್ತೆ, ಇವತ್ತಂತೂ ಫುಲ್ ಮಜಾ ಬಂತು ಅಂತ ಕಿಶನ್ ತುಂಬ ಹ್ಯಾಪಿಯಾಗಿರ್ತಾನೆ. ಇನ್ನೊಂದು ಕಡೆ ಕನ್ನಿಕನ ನನಗೆ ಹೇಗೆ ಮಾತಾಡಬೇಕು ಅಂತ ಕಲಿಸ್ತಿದ್ಯಾ ಅಂತ ಕೇಳಿದಾಗ, ಸಂಸ್ಕಾರ ಇಲ್ಲದೆ ಇರೋರಿಗೆ ಎಲ್ಲೆಲ್ಲಿ ಅವಕಾಶ ಸಿಗುತ್ತೋ ಅಲ್ಲಲ್ಲಿ ಕಲಿಸ್ತಾ ಇರ್ತೀವಿ ಅಮ್ಮ ಅಂತ ಸುಂದ್ರಿ ಹೇಳ್ತಾಳೆ. ನಂತರ ನೋಡು ಕನ್ನಿಕಾ, ಇದನ್ನೆಲ್ಲ ನೀಟಾಗಿ ನೀನೇ ನಿನ್ನ ಮೈ ಮೇಲೆ ಹೇಳ್ಕೊಂಡಿರೋದು. ನನ್ನಿಂದ ನೀನು ಕೆಲಸದಿಂದ ತೆಗೆದ್ಮೇಲೆ ನಾನು ನನ್ನ ಪಾಡಿಗೆ ಜೀವನ ಮಾಡ್ಕೊಂಡಿದ್ದೆ ತಾನೇ, ಇಷ್ಟೆಲ್ಲ ಆದಮೇಲೆ ನಮ್ಮ ಮನೆಗೆ ಬಂದು ದೌಲತ್ ಮಾಡೋ ಅವಶ್ಯಕತೆ ಇತ್ತಾ ನಿನಗೆ ಅಂತ ಭಾಗ್ಯ ಹೇಳ್ತಾರೆ. ನಂತರ ನೋಡು, ನೀನು ನಮ್ಮ ಸಹವಾಸಕ್ಕೆ ಬರಲಿಲ್ಲ ಅಂತ ಇದ್ದರೆ ಖಂಡಿತ ನಾವು ನಿನ್ನ ಸಹವಾಸಕ್ಕೆ ಬರ್ತಾನೆ ಇರಲಿಲ್ಲ. ಕೊನೆಯದಾಗಿ ಹೇಳ್ತಾ ಇದ್ದೀವಿ ಕನ್ನಿಕಾ, ನನ್ನ ಮನೆಯಿಂದ ನನ್ನ ಸೊಸೆಯಿಂದ ದೂರ ಇದ್ದರೆ ನಿನಗೆ ಒಳ್ಳೆಯದು ಅಂತ ಕುಸುಮ ಹೇಳಿದಾಗ, ಇಲ್ಲ ಅಂದರೆ ಏನ್ರಿ ಮಾಡ್ತೀರಾ, ಏನು ಮಾಡ್ತೀರಾ ಅಂತ ಕನ್ನಿಕಾ ಹೇಳ್ತಾಳೆ. ಆಗ ಸುಂದ್ರಿ ಕ್ಲಾಪ್ ತಟ್ಬಿಟ್ಟು, ಹಲೋ ತೊಂದರೆ ಕೊಟ್ಟು ನೋಡು ನಮ್ಮ ಕುಸುಮ ಕೆಪಾಸಿಟಿ ಇನ್ನೂ ಗೊತ್ತಿಲ್ಲ ನಿನಗೆ, ನಿನ್ನ ಆಫೀಸಿಗೆ ಬಂದು ನಿನಗೆ ಆವಾಜ್ ಹಾಕ್ತಾರೆ, ಆದರೆ ಸ್ವಲ್ಪ ಯೋಚನೆ ಮಾಡು, ಅವ್ರು ಇನ್ನು ಮುಂದೆ ಏನೇನು ಮಾಡ್ಬೋದು ಅಂತ ಸುಂದ್ರಿ ಹೇಳ್ತಾಳೆ. ನೋಡು, ನನ್ನ ತಾಳ್ಮೆ ಸ್ವಲ್ಪ ಕಡಿಮೆನೇ, ನನ್ನ ಪಿತ್ತ ನೆತ್ತಿಗೆ ಏರಿದ್ರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ, ಅದಕ್ಕೆ ನಿನ್ನಿಷ್ಟಕ್ಕೆ ನೀನು ಇದ್ದರೆ ನನಗೆ ಒಳ್ಳೆಯದು, ನನ್ನ ಸೊಸೆ ಕ್ಷಮಿಸು ಸ್ವಭಾವ ಇರ್ಬೋದು, ಆದರೆ ನನಗೆ ಇಲ್ಲ, ಅರ್ಥ ಆಯ್ತಾ ಭಾಗ್ಯ? ಸುಂದ್ರಿ ಹೊರಡೋಣ ಬನ್ನಿ ಅಂತ ಹೇಳಿಬಿಟ್ಟು ಕುಸುಮ ಮುಂದೆ ಹೋಗ್ತಾಳೆ. ಹಾಗೆ ಸೀರೆ ಸೆರಗು ಮಡ್ಚಿರೋದನ್ನು ತೆಗೆದು ಸೈಡ್ಗೆ ಇಟ್ಬಿಟ್ಟು ಭಾಗ್ಯ ಕೂಡ ಕುಸುಮ ಹಿಂದೆ ಹೋಗ್ತಾ ಇರ್ತಾಳೆ. ನಂತರ ಸುಂದ್ರಿನ ಹೋಗ್ತಾರೆ. ಒಬ್ಬ ಹುಡುಗ ಓಡಿ ಬಂದು ಮೇಡಮ್ ಎಕ್ಸ್ಕ್ಯೂಸ್ ಮೀ ಮೇಡಮ್ ಅಂತ ಹೇಳಿದಾಗ ಎಸ್ ಅಂತ ಸುಂದ್ರಿ ತಿರುಗಿ ನೋಡ್ತಾಳೆ. ನಂಗೆ ಯಾಕೋ ಇಲ್ಲಿ ಕೆಲಸ ಮಾಡೋಕ್ಕೆ ತುಂಬಾ ಭಯ ಆಗ್ತಿದೆ, ಬೇರೆ ಬೇರೆ ಕಡೆ ಎಲ್ಲಾದರೂ ಕೆಲಸ ಇದ್ದರೆ ಹೇಳ್ತೀರಾ ಅಂತ ಹೇಳಿದಾಗ, ವೆರಿ ಗುಡ್ ನೋಡು, ಬದುಕೋರ್ ಲಕ್ಷಣ ಅಂದರೆ ಇದು, ನೀನು ತುಂಬ ದೊಡ್ಡ ಮನುಷ್ಯ ಆಗ್ತೀಯ ಬಿಡು, ನೋಡು ನಾನು ನಿನಗೊಂದು ನಂಬರ್ ಕೊಡ್ತೀನಿ, ಫೋನ್ ಕೊಡು ಅಂತ ಹೇಳಿಬಿಟ್ಟು ಆ ಹುಡುಗನ ಫೋನಲ್ಲಿ ಯಾರ್ದೋ ನಂಬರ್ನ ಫೀಡ್ ಮಾಡ್ತಾಳೆ. ನಂಬರ್ ಇರಬೇಕು, ಈ ನಂಬರ್ಗೆ ಫೋನ್ ಮಾಡು, ನಿನಗೆ ನಾನು ಕೆಲಸ ಕೊಡ್ತೀನಿ, ಹಾಗೆ ಕ್ಯಾರಿಯರ್ ಬಾಕ್ಸ್ ಇದೆಯಲ್ಲ ಅದನ್ನು ನೀಟಾಗಿ ಪ್ಯಾಕ್ ಮಾಡಿಬಿಟ್ಟು ಒಂದು ಅಡ್ರೆಸ್ ಹೇಳ್ತೀನಿ, ಅದಕ್ಕೆ ಕಳಿಸ್ಕೊಟ್ಬಿಡಪ್ಪ ಅಂತ ಹೇಳಿದಾಗ ಸರಿ ಅಂತ ಆ ವ್ಯಕ್ತಿಗೆ ಹೇಳ್ತಾನೆ. ನಂತರ ಸುಂದ್ರಿ ಕೂಡ ಬಾಯ್ ಬಾಯ್ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಇದನ್ನೆಲ್ಲ ನೋಡ್ಕೊಂಡು ಕನ್ನಿಕಾ, ಭಾಗ್ಯ ನನ್ನ ಆಫೀಸ್ಗೆ ಬಂದು ನನ್ನ ಎಂಪ್ಲಾಯೀಸ್ ಮುಂದೆನೇ ನನ್ನ ಮಾನ ಮರ್ಯಾದೆನ ಕಳೀತಾ ಇದೆಯಲ್ವಾ, ತೋರಿಸ್ತೀನಿ ಕಣೆ, ಇನ್ನು ಕನ್ನಿಕಾ ಕಾಮತ್ ಏನು ಅಂತ ನಿನಗೆ ಸದ್ಯದಲ್ಲೇ ತೋರಿಸ್ತೀನಿ ಅಂತ ಕನ್ನಿಕಾ ಹುರ್ಕೊಂಡು ಮತ್ತೆ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಸುನಂದ ಕಾಫಿ ತೊಗೊಂಡು ಬಂದು ಧರ್ಮಗೆ ಕೊಟ್ಟಾಗ, ಅತ್ತೆ ನನಗೊಂದು ಕಾಫಿ ಸಿಗ್ಬೋದಾ ಅಂತ ತಾಂಡವ್ ಅಲ್ಲಿಗೆ ಬರ್ತಾನೆ ಕ್ಯಾರಿಯರ್ ಬಾಕ್ಸ್ ಇಟ್ಕೊಂಡು. ಏಯ್ ನೀನು ಯಾಕೋ ಇಲ್ಲಿಗೆ ಬಂದೆ, ಎಷ್ಟು ಸತಿ ಹೇಳಿದ್ದೀನಿ ನಿನಗೆ ನಮ್ಮ ಮನೆಗೆ ಬರಬೇಡ ಅಂತ ಅಂತ ಧರ್ಮ ಹೇಳಿದಾಗ, ಅಯ್ಯೋ ಅಪ್ಪ ನಿಮ್ಮನ್ನೆಲ್ಲ ನೋಡೋಕೆ ಆಸೆ ಆಗುತ್ತೆ, ನಿಮ್ಮ ಮನೆಯಲ್ಲಿ ನಿಮ್ಮ ಮೇಲೆ ಎಷ್ಟಾದರೂ ನನಗೆ ಪ್ರೀತಿ ಇದೆ ಅಲ್ವಾ, ನಿಮ್ಮ ಮಗ ಅಲ್ವಾ, ನಾನು ಅದಕ್ಕೆ ಬರ್ತೀನಿ ಅಂತ ತಾಂಡವ್ ಹೇಳಿದಾಗ, ಅಷ್ಟೊಂದು ಪ್ರೀತಿ ಇದ್ದವಳು ಇಲ್ಲೇ ಇರಬೇಕಿತ್ತು, ಅಪ್ಪ ಅಮ್ಮನ ಬಿಟ್ಟು ಯಾಕೆ ಹೋದೆ ಅಂತ ಸುನಂದ ಹೇಳಿದಾಗ, ನನಗೆ ಅಪ್ಪ ಅಮ್ಮನ ಮೇಲೆ ಪ್ರೀತಿ ಇದೆ, ಅದೇ ನಿಮ್ಮ ಮಗಳು ಇದ್ದಾಳಲ್ಲ ಭಾಗ್ಯ ದಡ್ಡಿ ಎಮ್ಮೆ ಅವಳು ಇದ್ದಾಳಲ್ಲ, ಅವಳ ಮೇಲೆ ನನಗೆ ಬಿಡಿ ಕಾಸಿನಷ್ಟು ಪ್ರೀತಿ ಇಲ್ಲ, ಅವಳು ಇರೋ ತನಕ ನಾನು ಇಲ್ಲಿಗೆ ಬರೋದೇ ಇಲ್ಲ, ಅದಕ್ಕೆ ನಾನು ಇಲ್ಲಿಗೆ ಬರೋದೇ ಇಲ್ಲ ಅಂತ ಹೇಳಿದಾಗ, ಈಗ ಬಂದಿದ್ದೆಲ್ಲ ಯಾಕೋ ಬಂದಿದ್ಯಾ ಅಂತ ಬೊಗಳು ಅಂತ ಧರ್ಮ ಹೇಳ್ತಾರೆ. ಇದೇನಪ್ಪ ಈ ಥರ ಹೇಳ್ತಿದ್ದೀರಾ ತಾಂಡವ್ ಕೇಳ್ತಾ ಇರುವಾಗ ಪೂಜಾ ಅಲ್ಲಿಗೆ ಬಂದು, ಅಂದ್ಕೊಂಡೆ ಹೊರಗಡೆ ಕಾರಿರುವಾಗಲೇ ಅಂದ್ಕೊಂಡೆ ಮನೆ ಮೆಚ್ಚಿದ ಮಗ ಮನೆಗೆ ಬಂದುಬಿಟ್ಟಿದ್ದಾರೆ ಅಂತ. ಏನು ಬಾವ ಇಷ್ಟು ದೂರ ಬಂದಿದ್ದೀರಾ, ಏನು ಸಮಾಚಾರ ಅಂತ ಪೂಜಾ ಕೇಳ್ತಾಳೆ. ಆಗ ತನ್ನ ಕೈಯಲ್ಲಿರೋ ಕ್ಯಾರಿಯರ್ ಬಾಕ್ಸ್ನ ಟೇಬಲ್ ಮೇಲೆ ಇಟ್ಟು, ಈಗ ಹೇಳಿ ನೀನು ಹೇಳಬೇಕು ನಾದಿನಿ, ಏನು ಹೇಳಿ ಅಂತ ಕೇಳ್ತಾರೆ. ಹೇಳಬೇಕು ನಾದಿನಿ, ಏನು ಸಮಾಚಾರ ಅಂತ. ಸರಿ ಸರಿ ನಾದಿನಿ ಅಲ್ಲ ಎಕ್ಸ್ ನಾದಿನಿ ಅಂತ ಪೂಜಾ ಬಂದ್ಯಾ ನೀನು, ಬಂದಿದ್ದು ಒಳ್ಳೆಯದೇ ಆಯಿತು, ಬಾ ಬಾ. ಹೌದು ಅಮ್ಮ ಎಲ್ಲಿದ್ದಾರೆ, ನಿಮಗೆಲ್ರಿಗೂ ಮುಖ್ಯವಾಗಿರೋದನ್ನು ನಾನೇನೋ ತೋರಿಸ್ಬೇಕು, ಅಮ್ಮ ಅಮ್ಮ ಎಲ್ಲಿದೆಯಾ ಬೇಗ ಬಾ ಅಂತ ತಾಂಡವ್ ಕೂಗಕ್ಕೆ ಶುರು ಮಾಡ್ತಾನೆ. ಆಗ ಏ ತಾಂಡವ್ ಸುಮ್ಮನೆ ಕೂಗಾಡಬೇಡ, ಅಮ್ಮ ಎಲ್ಲೋ ಹೊರಗಡೆ ಹೋಗಿದ್ದಾರೆ ಅಂತ ಧರ್ಮ ಹೇಳ್ತಾನೆ. ಹೌದಾ, ಆಚೆ ಅಮ್ಮ ಇರಬೇಕಿತ್ತು ಅಂತ ತಾಂಡವ್ ಹೇಳಿದ್ರೆ, ಬಾವ ಈ ಟೀಕೆ ಎಲ್ಲ ಯಾಕೆ, ವಿಷಯ ಏನಂತ ಹೇಳಿ ಅಂತ ಪೂಜಾ ಹೇಳಿದಾಗ, ಹೇಳ್ತೀನಿ ಪೂಜಾ ಹೇಳ್ತೀನಿ, ಅಮ್ಮ ಇದ್ದಾರಲ್ಲ the great Kusumambe, ಯಾವಾಗಲೂ ನನಗೊಂದು ಮಾತು ಹೇಳ್ತಾ ಇದ್ರು, ಭಾಗ್ಯ ಮತ್ತು ಸೂಪರಾಗಿ ಅಡುಗೆ ಹೇಳ್ತಾ ಇದ್ರು, ಅದು ಇವತ್ತು ಸುಳ್ಳು ಅಂತ ಪ್ರೂವ್ ಮಾಡೋದಕ್ಕೆ ಬಂದಿದ್ದೀನಿ ಅಂತ ತಾಂಡವ್ ಹೇಳಿದಾಗ, ಏನೋ ಸುಳ್ಳ ಅಂತ ಸುನಂದ ಕೇಳ್ತಾರೆ. ಸುಳ್ಳೇ, ಯಾಕಂದರೆ ನಿಮ್ಮ ಮಗಳಿಗಿಂತ ಸೂಪರಾಗಿ ಅಡುಗೆ ಮಾಡೋರು ಈ ಪ್ರಪಂಚದಲ್ಲಿ ಇದ್ದಾರೆ, ಮನೆ ಊಟ ಹೇಗಿರಬೇಕು ಅನ್ನೋದಕ್ಕೆ ಇದು ಪರ್ಫೆಕ್ಟ್ ಎಕ್ಸಾಂಪಲ್ ಅನ್ನೋದನ್ನ ತೋರಿಸೋದಕ್ಕೆ ಅಂತ ಬಂದಿದ್ದೀನಿ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. Thank you so much for watching.